ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಮೇಡಮ್ ಸೂಪರ್ ಆಗಿದ್ದೀನಿ. ನಮ್ಮ ಶಾಪ್ ನೇಮ್ ಬಂದ್ಬಿಟ್ಟು ಹೇಳ್ಬಿಡೋಣ ಮೇಡಮ್ ಅವರೇ.
ಎಸ್ ಬೇಡ ಸರ್.
ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಬೇರೆ ನೇಮು ನಮ್ಮ ಶಾಪ್ ಇರಲ್ಲ. ಓನ್ಲಿ ಒನ್ ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಒಂದು ಗ್ರೌಂಡ್ ಫ್ಲೋರು, ಒಂದು ಫಸ್ಟ್ ಫ್ಲೋರ್, ಎರಡು ಶಾಪು Bengaluru Chickpet Rajatha Complex ಬರುತ್ತೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ದಕ್ಕೂ ಕರೆಯೋರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡೆ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಆದರೆ 60,000 ರೂಪಾಯಿವರೆಗೂ ಎಲ್ಲ ವಿಧದ ಸಾರೀಸ್, ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕುತ್ತೆ. ಜೊತೆಗೆ ಅದ್ರ ಜೊತೆಯಲ್ಲಿ ನಾವು ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1000 ರೂಪಾಯಿಂದ 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರಿಸ್ತೀನಿ ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಇವಾಗ 1200 ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತದೆ, ಸಾಫ್ಟ್ ಆಗಿರ್ತಂಥ ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ ಮೇಡಮ್. ಸಖತ್ತಾಗಿದೆ ಸಾರಿ ಮೇಡಮ್, ಇದು ಸೂಪರ್ ಹೊಸ collection, new collection, beautiful saree, ಸಖತ್ತಾಗಿದೆ.
ಹೊಸ ಕಲೆಕ್ಷನ್ ಸರ್.
ಬೆಲೆ ಬಂದು 1200 ರೂಪಾಯಿ. ಬಟ್ಟೆ ಮುಟ್ಟು ನೋಡಿ ಮೇಡಮ್, ಹಂಗೆ ಕೈಯಲ್ಲಿ ಹಿಡ್ಕೊಂಡು ನಿಮಗೆ ಜಾರ್ತದೆ ಹಂಗೆ ಸೀರೆ, ಅಷ್ಟು ಚೆನ್ನಾಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು 1200 ರುಪೀಸ್ ರೇಂಜಲ್ಲಿ ನೋಡಿ ಮೇಡಮ್. ಒಂದೊಂದು ಸಾರಿ ಕೂಡ ಹೇಗಿದೆ ಅಂತಂದರೆ ತುಂಬಾ ಚೆನ್ನಾಗಿದೆ ನೋಡಿ, ಕಂಪ್ಲೀಟ್ ಲೇಟೆಸ್ಟ್
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 1200 ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆ ಅಂತ, ಹೊಸ collections.
New collection,
so Shubhalakshmi ಸಿಲ್ಕ್ಸಲ್ಲಿ ಪ್ರತಿ ಸರಿ ಹೊಸ ಹೊಸ ವೆರೈಟೀಸ್ ಬರ್ತಾ ಇರುತ್ತಲ್ಲ, ಸೊ ಅದರಲ್ಲಿ ಇದು ಒಂದಾಗಿರುತ್ತೆ. ನಿಮಗೆ ಏನಾದರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಸ್ಕ್ರೀನ್ ಮೇಲಿರೋ ನಂಬರು ಕಾಲ್ ಮಾಡಿ ಬಂದು ಪರ್ಚೇಸ್ ಮಾಡ್ಕೋಬೋದು.
ವೆರೈಟಿನೂ ಕೂಡ ಭಾಳ ಲೇಟೆಸ್ಟ್ ಆಗಿದೆ ಮೇಡಮ್.
ನನ್ನ ಕೇಳಿದ್ರಿ ಅಂದರೆ ಸ್ಟೋರ್ ವಿಸಿಟ್ ಮಸ್ಟ್ ಅಂತ ಹೇಳ್ತೀನಿ. ಏಕೆಂದರೆ ನೀವು ಸ್ಟೋರಿಗೆ ಬಂದಾಗ ನಿಮಗೆ ಆ ಟಚ್ ಮಾಡಿ ಫೀಲ್ ಮಾಡಿ ಆಮೇಲೆ ನೀವು ಪರ್ಚೇಸ್ ಮಾಡ್ಕೊಳ್ಳೋಕ್ಕೆ ಒಂದು ಬೆಸ್ಟ್ ವಿಷಯ ಆಗಿರುತ್ತೆ.
ಎಸ್
ಇನ್ ಕೇಸ್ ಬರೋಕ್ಕಾಗದೇ ಇರುವಂಥ ಸಂದರ್ಭದಲ್ಲಿ ಮಾತ್ರ ಆನ್ಲೈನ್ ಮುಖಾಂತರ ಒಳಗಡೆ ನೀವು ಸೀರೆಗಳನ್ನ ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ಈ ಸಲ ಒಂದು ಇಕ್ಕತ್ ಸಾರಿ ಕೊಡ್ತಾ ಇದ್ದೀನಿ ಮೇಡಮ್.
ವಾವ್,
ಇಕ್ಕತ್ ಸಾರಿ
ಇಕ್ಕತ್ sari.
Super ಆಗಿದೆ ಮೇಡಮ್. ಸಾರಿ ಹೆಂಗಿದೆ ಅಂತಂದ್ರೆ ಮೇಡಮ್ ನೋಡಿ, ದೇವತೆಗಳೇ ಧರೆಗಿಳಿದು ಬಂದಂಗಿದೆ ನೋಡಿ ಇದು. ಅಷ್ಟು ಚೆನ್ನಾಗಿದೆ ಸಾರಿ, ಸೂಪರ್ ಆಗಿದೆ ಮೇಡಮ್ ಸಾರಿ ನೋಡಿ.
ಸೊ ಕಾಟನ್ ಸ್ಯಾರಿ ಬ್ಯೂಟಿಫುಲ್ ಆಗಿದೆ, ತುಂಬ ಚೆನ್ನಾಗಿದೆ.
ಇದಕ್ಕಿಂತ ಒಂದು ಸಖತ್ತಾಗಿದೆ. ವೆರೈಟಿ ಅಂತೂ ಫುಲ್ ಟೋಟಲಿ ನ್ಯೂ ಮೇಡಮ್. ಇದು ನೋಡೋಕ್ಕೆ ನೋಡಿ ಮೇಡಮ್, ಇದು ಒಂಥರ ಥ್ರೆಡ್ ಥರ ಫೀಲ್ ಆಗ್ತಾ ಇದೆ. ಆ್ಯಕ್ಚುಲಿ ಇದು ಥ್ರೆಡ್ ಅಲ್ಲ, ಪ್ರಿಂಟು ಎಷ್ಟು ಚೆನ್ನಾಗಿದೆ ನೋಡಿ ಮೇಡಮ್. ಪ್ರಿಂಟ್ ಕೂಡ ತುಂಬ ಕ್ವಾಲಿಟಿ ಆಗಿದೆ. ಜೊತೆಗೆ ಇನ್ನೊಂದು ಏನಾದ್ರು ಮೇಡಮ್ ಅಂದರೆ ಕಲ್ಲರು ಕ್ವಾಲಿಟಿ ಗ್ಯಾರಂಟಿ ಇದು.
Okay, super sir.
ಏನೇ ಪ್ರಾಬ್ಲಮ್ ಆದರೂ ರಿಟರ್ನ್ ತೊಗೊಳ್ತೀನಿ ಮೇಡಮ್, ಅಷ್ಟು ಗ್ಯಾರಂಟಿ ಇದೆ ಸರ್.
ಓಕೆ,
ಈ ಕಲರ್ ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ ಮೇಡಮ್.
ಸೂಪರ್ ಆಗಿದೆ ಮೇಡಮ್. ಫ್ಲವರ್ಗಳಂತೂ ಸೂಪರ್ ಆಗಿದೆ ಮೇಡಮ್. ನೋಡಿ, ಒಂದಕ್ಕಿಂತ ಒಂದು ಸಕ್ಕತ್ತು ನೋಡಿ, ಇದು ಇನ್ನೂ ಸಖತ್ತಾಗಿದೆ ಮೇಡಮ್.
ಏನು ಸರ್ ಬೆಲೆ ಇದಕ್ಕೆ? 1300.
1300 ರೂಪಾಯಿ ಮೇಡಮ್ ಅಷ್ಟೇ.
ಓಕೆ, 1300.
ನಮ್ಮಲ್ಲಿ ಗೊತ್ತಲ್ಲ ಮೇಡಮ್, ನಾರ್ಮಲಾಗಿ 10 ಪೀಸ್ ಮೇಲೆ ತೊಗೊಂಡ್ರೆ 450 ರೂಪಾಯಿ ಮೇಲ್ಪಟ್ಟು 10 ಪೀಸ್ ಮೇಲೆ ತೊಗೊಂಡ್ರೆ 10% ಡಿಸ್ಕೌಂಟು ಕೊಡ್ತೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ ಒಂದು ಸಾರಿ ಗಿಫ್ಟು, 1500 rupees worth ಒಂದು ಗಿಫ್ಟು ಎಲ್ಲನೂ ಕೊಡ್ತೀವಿ. ದಯವಿಟ್ಟು ಬನ್ನಿ, ಖರೀದಿ ಮಾಡಿ. ಸಖತ್ ಸಾರೀಸ್ ಮೇಡಮ್. ಇದು ನೋಡಿ ಮೇಡಮ್ ಹೆಂಗಿದೆ, ಒಂದಕ್ಕಿಂತ ಒಂದು ಸಖತ್ತಾಗಿದೆ.
Yes friends, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ವಾವ್, ಇದು ನೋಡಿ ಮೇಡಮ್, ಇದು ಇನ್ನೂ ಸಖತ್ತಾಗಿದೆ ನೋಡಿ ಮೇಡಮ್.
ಬ್ಯೂಟಿಫುಲ್ ಆಗಿರುವಂಥ.
ಈ ಫ್ಲವರ್ ನೋಡಿ ಮೇಡಮ್ ಹೇಗಿದೆ ಇದು, ಸೂಪರ್ ಆಗಿದೆ ಮೇಡಮ್. ಬೇಜಾರಾದರೆ ಬೇಕಾದ್ರೆ ಕಿತ್ಕೊಂಡು ತಲೆಗೂ ಮುಡ್ಕೋಬೋದು, ಅಷ್ಟು ಚೆನ್ನಾಗಿದೆ ನೋಡಿ ಮೇಡಮ್. ವೆರೈಟಿ ಭಾಳ ಭಾಳ ಚೆನ್ನಾಗಿದೆ ಮೇಡಮ್ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ, ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ.
ಹಾಂ, Beautiful saris madam.
Yes sir.
Madam ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಆದ ಬ್ರೊಕೇಡ್ ಸಾರಿ ಕೊಡ್ತಾ ಇದ್ದೀನಿ ಮೇಡಮ್.
ಹಾಂ ಹಾಂ,
ಇದಂತೂ ಮೇಡಮ್ ಅಂದರೆ ಹೆಂಗಿದೆ ಅಂದರೆ ಸಾರಿ ಬೆಣ್ಣೆ ಬೆಣ್ಣೆ ಮೇಡಮ್, ಮುಟ್ಟಿದ್ರೆ ಬೆಣ್ಣೆ ಬೆಣ್ಣೆ ಇದ್ದಂಗೆ ಐತೆ ಕ್ಲಾತು, ಉಟ್ರೆ ಸಖತ್ತಾಗಿ ಕಾಣುತ್ತೆ ಮೇಡಮ್.
ಫುಲ್ ಸ್ಯಾರಿ, ಆಲ್ ಓವರ್ ಸ್ಯಾರಿ ತುಂಬ ಬ್ರೊಕೇಡ್ ಆಗಿ ಗ್ರ್ಯಾಂಡ್ ಆಗಿದೆ.
ಹೌದು, ಭಾಳ ಚೆನ್ನಾಗಿದೆ ಮೇಡಮ್. ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ ವೆರೈಟಿ. ಕಲರ್ಸ್ಗಳಂತೂ ಮೇಡಮ್ ಹೇಗಿದೆ ಅಂತಂದರೆ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಕಲರ್ಸ್ಗಳು ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ, ಕಂಪ್ಲೀಟ್ ಲೇಟೆಸ್ಟ್ ಕಲರ್ಸ್ ಮೇಡಮ್ ನೋಡಿ, ಕಂಪ್ಲೀಟ್ ಲೇಟೆಸ್ಟ್ ಕಲರ್ಸ್ ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ, ಎಲ್ಲ designer wears, complete different latest colours, combinations, designs ನೋಡಿ ಎಷ್ಟು ಚೆನ್ನಾಗಿದೆ ಮೇಡಮ್.
Yes, perfect sir.
ಸಾರಿ ಉಟ್ಟರಂತೂ ಭಾಳ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಮೇಡಮ್ ಸಾರಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 1400 ಸರ್ ಇದ್ರ ಬೆಲೆ.
ಎಸ್ ಮೇಡಮ್.
1400 ರುಪೀಸ್ಗೆ ಬ್ಯೂಟಿಫುಲ್ ಆಗಿರುವಂಥ ಸೀರೆ ಯಾರಿಗಾದ್ರೂ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಆದ ಪ್ಲೈನ್ ವಿತ್ ಬುಟ್ಟ, with one side big, one side small border ಬರುತ್ತೆ. ವೆರೈಟಿ ತುಂಬ ಚೆನ್ನಾಗಿದೆ. ಬೆಲೆ ಬಂದು 1500 rupees madam, 1500 ರೂಪಾಯಿ.
1500,
ಈ ಬಟ್ಟೆ ನೋಡಿ, ಡಿಸೈನ್ ನೋಡಿ, ಪಲ್ಲುನು ಕೂಡ ತುಂಬ ರಿಚ್ ಆಗಿ ಬರುತ್ತೆ. ಗ್ರ್ಯಾಂಡ್ ಸಾರಿ, ಬೆಲೆನೂ ಕೂಡ ತುಂಬ ರೀಸನಬಲು, 1500 ರುಪೀಸ್ ನೋಡಿ ಮೇಡಮ್.
1500ಗಳು.
1500 ರೂಪಾಯಿನಲ್ಲಿ
ಎಸ್, 1500 ರುಪೀಸ್ಗೆ ಯಾರಿಗಾದ್ರು ಈ ಸೀರೆಗಳು ಬೇಕಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ.
ಕಲರ್ಸ್ ಕಾಂಬಿನೇಷನ್ಸ್ ನೋಡಿ, ಲೈಟರ್ ಶೇಡ್ಸು ಇದೆ ಮತ್ತು ಡಾರ್ಕ್ ಶೇಡ್ಸು ಇದೆ.
ನೋಡಿ,
ಯಾರು ಬೇಕಾದರೂ ಬಂದು ಪರ್ಚೇಸ್ ಮಾಡ್ಕೋಬೋದು. ನಿಮ್ಮ ಬಡ್ಜೆಟ್ ಏನಾದರೂ 1500 ಆಗಿತ್ತು ಅಂದರೆ ಈ ಸ್ಯಾರಿ ಒಂದು ಬೆಸ್ಟ್ ಅಂತಲೇ ಹೇಳ್ತೀನಿ. ಇದಲ್ಲದೆ ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಇದರಲ್ಲೇ ನಿಮಗೆ ಕಲರ್ಸ್ ಕಾಂಬಿನೇಷನ್ಸ್ ಜಾಸ್ತಿ ಇದೆ. ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಇದೆಲ್ಲ ಬಂದು complete designer wears madam.
Yes sir, perfect.
ನೋಡಿ, ಎಲ್ಲರೂ ಇಷ್ಟಪಟ್ಟು ಕೇಳುವಂತಹ rust with brown border, ಇದನ್ನು ರೇಷ್ಮೆನಲ್ಲಿ ಎಲ್ಲರೂ ಕೊಡ್ತಾ ಇದ್ದಾರೆ.
Okay
ನಾನು ಆ ಸಾರಿನ ಈ ಸಲ ಕ್ರೇಪಲ್ಲಿ ಮಾಡ್ತೀನಿ ಮೇಡಮ್.
super, soft ಆಗಿದೆ.
ರಸ್ಟ್ಗೆ ಬ್ರೌನ್ ಬಾರ್ಡ್ರು ಸಖತ್ತಾಗಿದೆ ಸಾರಿ ಮೇಡಮ್ ಇದು. ವಾವ್, ಪೇಪರ್ ಕೂಡ ಇನ್ನು ಜಸ್ಟ್ ರಿಮೂವ್ ಮಾಡ್ತಾ ಇದ್ದೀವಿ. ಬೆಲೆ ಬಂದು 1600 ಮೇಡಮ್ ಇದು, 1600 ರೂಪಾಯಿ.
1600. ಹಾಂ,
ಕಲ್ಲರು, ಕಾಂಬಿನೇಷನ್ಸು, ಡಿಸೈನ್ಸು ಅನ್ಕೊಂಡು ಸಾಕಷ್ಟು ವೆರೈಟಿ ಇದ್ರಲ್ಲಿ ಬಂದ್ಬಿಡುತ್ತೆ.
ಹ್ಞೂ,
ಬೆಲೆನೂ ಕೂಡ ತುಂಬ ರೀಸನಬಲ್ ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್.
ಎಸ್
ನೋಡಿ, ಸೀರೆ ಉಟ್ರೆ ಅಷ್ಟು ಚೆನ್ನಾಗಿ ಕಾಣೋ ಸಾರಿದು. ಕ್ಲಾತ್ ಕೂಡ ತುಂಬ ಸಾಫ್ಟ್ ಆಗಿದೆ, ಒಂದು ಚೂರು ಒಂದು ಚೂರು ಹರಡಲ್ಲ ಸಾರಿದು, ಅಷ್ಟು ಸಾಫ್ಟ್ ಆಗಿದೆ. ಬನ್ನಿ ಖರೀದಿ ಮಾಡಿ. Beautiful saree, crepe saree, 1600 rupees range, premier quality madam.
ಹ್ಞೂ Yes, so friends, ಯಾರಿಗಾದ್ರು ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
Madam ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಶಿಫಾನ್ ಸಾರಿ.
ಓಕೆ,
ಸಖತ್ತಾಗಿದೆ ಮೇಡಮ್. ಬ್ರೊಕೇಡಲ್ಲಿ ಶಿಫಾನ್ ಮಾಡಿಸಿದ್ದೀವಿ. ವೆರೈಟಿ ಅಂತೂ ಭಾಳ ಭಾಳ ಚೆನ್ನಾಗಿದೆ ಮೇಡಮ್.
ನಂದು
ಅಂದರೆ ಈ ಕ್ವಾಲಿಟಿನ ಟಚ್ ಮಾಡಿ ನೋಡಿ ಮೇಡಮ್, ಒಂದೇ ಒಂದು ಸಲ ಟಚ್ ಮಾಡಿಬಿಡಿ ಮೇಡಮ್.
ಎಸ್ ಸರ್, ಸಾಫ್ಟ್ ಇದೆ.
ಏನು ಮೇಡಮ್ ಅಷ್ಟು ಕೇಳಕ್ಕೆ ಕಳ್ತಾ ಇದ್ವಿ? ಹಾಂ ಮೇಡಮ್, ಅದಕ್ಕೆ ಟಚ್ ಮಾಡಿ ಅಂತ ಹೇಳಿದೆ. ಏನು ಮೇಡಮ್ ನೀವು ಟಚ್ಚೇ ಮಾಡಲ್ಲ ಮೇಡಮ್, ಬಿಸಿ ಏನಿಲ್ಲ, ಟಚ್ ಮಾಡಿ ಮೇಡಮ್.
<laughs>
ಸಾರಿ ಸಖತ್ತಾಗಿದೆ ಮೇಡಮ್, ಸಾಫ್ಟ್ ಮೆಟೀರಿಯಲ್ ಚೆನ್ನಾಗಿದೆ ನೋಡಿ ಮೇಡಮ್. ಇದು ಬ್ಲೌಸ್ ಮೇಡಮ್, ಇದು ಗ್ರ್ಯಾಂಡ್ ಬ್ಲೌಸ್ ಬರುತ್ತೆ.
ಓಕೆ ಸರ್.
ಸೀರೆ ಸಖತ್ತಾಗಿದೆ, ಬೆಲೆನೂ ಕೂಡ ತುಂಬ ರೀಸನಬಲ್ ಮೇಡಮ್. ಬರೀ 1800 ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ ಮೇಡಮ್ ಈ ಸಲ. ನೋಡಿ ಹೆಂಗಿದೆ ನೋಡಿ ಮೇಡಮ್ ಸಾರಿ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 1800 ರುಪೀಸ್ಗೆ the most prettiest sari, ಸಖತ್ ಸಾಫ್ಟ್ ಆಗಿದೆ.
ಸಖತ್ತಾಗಿದೆ ಮೇಡಮ್ ಸಾರಿ ನೋಡಿ.
ಯಾರಿಗಾದ್ರೂ ಬೇಕಂದರೆ ಎಲ್ಲ ಪೆಸ್ಟಲ್ ಕಲರ್ಸ್ ಇದೆ, ತುಂಬ ಚೆನ್ನಾಗಿದೆ, ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಪೇಸ್ಟಲ್ ಕಲರ್ಸ್ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ಸಾರಿ.
ಎಸ್, ಇದಕ್ಕೆ ಏನು ಹೇಳಲ್ಲ, ನನಗಂತೂ ಈ ಸೀರೆ ಇದಕ್ಕೆ ಯಾವ ಬ್ಲೌಸ್ ಬೇಕಾದರೂ ಹಾಕ್ಬೋದಲ್ಲ ಸರ್?
ಹೌದು ಮೇಡಮ್, ಯಾವ್ದು ಬೇಕಾದ್ರೂ ಹಾಕ್ಬೋದು, ಬಟ್ ಇದ್ರದ್ದೇ ಹಾಕಿದ್ರೆ ಇನ್ನೂ ಚೆನ್ನಾಗಿ ಮೇಡಮ್.
ತುಂಬ ಚೆನ್ನಾಗಿ ಕಾಣುತ್ತೆ. ಲೈಕ್ ಕಲಂಕಾರಿ ಬ್ಲೌಸಸ್ ಎಲ್ಲ ಕೂಡ ಹಾಕೋಬೋದು.
ನೋಡಿ ಸುಮ್ಮನೆ ಇಲ್ಲಿ ನೋಡಿ, ಸೀರೆ ನಾನು ಕೈಯಲ್ಲಿ ಇಟ್ಕೊಳ್ತೀನಿ, ಎಲ್ಲರೂ ಸಾಫ್ಟ್ ಇದೆಯಲ್ವ ಅಂತ ಕೇಳ್ತಾರಲ್ಲ, ಸುಮ್ಮನೆ ಹಂಗೆ ಅಬ್ಸರ್ವ್ ಮಾಡಿ ಮೇಡಮ್.
ಬೆಣ್ಣೆ.
Complete soft madam, ನೋಡಿ ಅಷ್ಟು ಚೆನ್ನಾಗಿದೆ ಸಾರಿ ನೋಡಿ.
S, ಸೊ ಯಾರಿಗಾದ್ರೂ ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most prettiest sari ಇದಾಗಿರುತ್ತೆ.
ಇವತ್ತಿನ ವಿಡಿಯೋದಲ್ಲಿ ಮೇಡಮ್ ನಾನು ಒಂದು 1000 ರೂಪಾಯಿಂದ ಸ್ಟಾರ್ಟ್ ಮಾಡಿ 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ದಯವಿಟ್ಟು ನೋಡಿ, ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ, ಆಶೀರ್ವಾದ ಮಾಡಿ ಹಾಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.